ಪರಿಶ್ರಮ ಹೆಸರೇ ಅದ್ಭುತ ಅಲ್ಲ. ಜೀವನದಲ್ಲಿ ನಾವು ಸಕ್ಸಸ್ ನೋಡ್ಬೇಕು ಅಂದ್ರೆ ಬೇಕಾಗಿರೋ ಬಹು ಮುಖ್ಯವಾದ ಅಂಶ ಪರಿಶ್ರಮ. ಸ್ವಾಮಿ ವಿವೇಕಾನಂದರದೊಂದು ಮಾತಿದೆ, "Purity, patience and perseverance are the three essentials for success" ಅಂತ. ನಾನು ಕೂಡ ಅದನ್ನೇ ನಂಬ್ಕೊಂಡು ಯಾವಾಗಲೂ ಕೆಲಸ ಮಾಡೋದು. ಯಾವಾಗಲೂ ತುಂಬಾ ಆನೆಸ್ಟ್ ಆಗಿ, ತುಂಬಾ ಶ್ರಮ ಹಾಕಿ, ತುಂಬಾ ಕನಸು ಕಟ್ಕೊಂಡು ಅದರ ಕಡೆಗೆ ನಿರಂತರವಾಗಿ ಕೆಲಸ ಮಾಡಿದ್ರೆ ಖಂಡಿತ ನಾವು ಅನ್ಕೊಂಡಿದ್ದೆಲ್ಲದನ್ನು ಸಾಧಿಸ್ಬೋದು ಅನ್ನೋದಕ್ಕೆ ತುಂಬಾ ಎಕ್ಸಾಂಪಲ್ಗಳಿದೆ. ಅದರಲ್ಲಿ ಪರಿಶ್ರಮದಿಂದ ಇಲ್ಲಿ ಬಂದು ಓದಿ, ಇಲ್ಲಿ ಅಧ್ಯಯನ ಮಾಡಿ, ಇಲ್ಲಿಂದ ಹೋಗಿರುವಂತ ಎಷ್ಟೋ ಜನ ಅದಕ್ಕೆ ಸಾಕ್ಷಿಯಾಗಿದ್ದಾರೆ. ಸೊ ಕಂಗ್ರ್ಯಾಚುಲೇಷನ್ಸ್. ಅಂಡ್ ಈ ತರದೊಂದು ಅಕ ಅಕಾಡೆಮಿನ ತುಂಬಾ ಅದ್ಭುತವಾಗಿ ರನ್ ಮಾಡಿ ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಇನ್ಸ್ಪೈರ್ ಮಾಡ್ತಿರುವಂತ ಪ್ರದೀಪ್ ಈಶ್ವರ್ ಅವರಿಗೆ ಒಂದು ಹ್ಯಾಟ್ಸ್ ಆಫ್. ಸೊ ನಿರಂತರವಾಗಿ ಕೆಲಸ ಮಾಡಿ ಅಷ್ಟೇ, ಅದೊಂದೇ ಹೇಳೋದು. ಅಂಡ್ ನಾನೊಂದು ಡಿಸಿಷನ್ ತಗೊಂಡಿದ್ದೀನಿ ಮೊನ್ನೆಯಿಂದ, ಆದಷ್ಟು ಒಂದು ಸ್ವಲ್ಪ ಸೋಷಿಯಲ್ ಮೀಡಿಯಾನ ಕಮ್ಮಿ ಯೂಸ್ ಮಾಡೋಣ ಅಂತ. ಅದೇನಾಗುತ್ತೆ, ಕಂಪ್ಲೀಟ್ ಆಗಿ ಕಳೆದೋಗೋದೇ ಗೊತ್ತಾಗಲ್ಲ ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ಅಥವಾ ಟ್ವಿಟರ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲ. ಅಂಡ್ ಇನ್ನೊಂದು ಅದರದ್ದು ಮೇಜರ್ ಸಮಸ್ಯೆ ಏನ್ ಗೊತ್ತಾ? ಗೊತ್ತಿಲ್ಲದೆ ಇರೋ ಯಾರೋ ಫೇಕ್ ಅಕೌಂಟ್ಗಳು, ಯಾರೋ ಅಪರಿಚಿತರು ಮಾಡುವಂತ ಕಮೆಂಟ್ಸು, ಇನ್ನೊಂದು ಮತ್ತೊಂದು ಎಲ್ಲ ನಮ್ಮ ಇಡೀ ದಿನನ ಅದು ಹಾಳು ಮಾಡಿಬಿಡುತ್ತೆ. ಸೊ ಆ ಅಪರಿಚಿತ ಸ್ನೇಹಗಳು ಅಥವಾ ಅಪರಿಚಿತರೊಂದಿಗೆ ವಾಗ್ವಾದಗಳು ಅಥವಾ ಅಪರಿಚಿತರೊಂದಿಗೆ ಅವರ ಜಗಳಗಳು, ಇದು ಯಾವುದೂ ನಮ್ಮನ್ನ ಎಲ್ಗೂ ಕರ್ಕೊಂಡು ಹೋಗಲ್ಲ, ಅದು ನಮ್ಮನ್ನ ಡಿಸ್ಟರ್ಬ್ ಮಾಡುತ್ತೆ ಅಷ್ಟೇ. ನಿಮಗೆ ತುಂಬಾ ಈಸಿ ಅಲ್ಲ, ನಿಮ್ಮ ವಾಟ್ಸ್ಆಪ್ ಅಲ್ಲಿ, ನಿಮ್ಮ ಸ್ನ್ಯಾಪ್ಚಾಟ್ ಅಲ್ಲಿ, ನಿಮ್ಮ ಎಫ್ ಬಿ ಅಲ್ಲಿ ಎಲ್ಲ ಒಂದು ನೀಟಾಗಿ ಒಂದು ಹಾರ್ಟ್ ಸಿಂಬಲ್ ಕಳಿಸ್ತಿದಂಗೆ, ಅಯ್ಯೋ ಇವ್ರು ನನ್ಗೆ ಎಷ್ಟು ಇಷ್ಟಪಡ್ತಿದ್ದಾರೆ, ಅಥವಾ ಕಣ್ಣೀರ್ ಸಿಂಬಲ್ ಕಳಿಸ್ತಿದಂಗೆ ಅಯ್ಯೋ ನನಗೋಸ್ಕರ ಎಮೋಷನಲ್ ಆಗ್ಬಿಟ್ಟಿದ್ದಾರೆ. ದೇವರಾಣೆ ಇಲ್ಲ, ಅವೆಲ್ಲವೂ ಸುಮ್ಮನೆ ಎಮೋಜಿಗಳು ಅಷ್ಟು ಚೆನ್ನಾಗಿ ಕಾಣ್ತಾವಲ್ಲ, ಅದಕ್ಕೆ ಹಂಗೆ ಅನಿಸ್ತಾ ಇರುತ್ತೆ. ಅದಂಗೆ ಇರಲ್ಲ. ಅದು ಯಾವಾಗ್ಲೂ ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ತಂದೆ ತಾಯಿ ಜೊತೆ, ನಿಮ್ಮ ಎಲ್ಲ ನಿಮ್ದೊಂದು ಸರ್ಕಲ್ ಇರುತ್ತಲ್ಲ, ಅಲ್ಲಿ ಸಿಗುವಂತ ಭಾವನೆಗಳಿದೆಯಲ್ಲ, ಅದಷ್ಟೇ ನಿಜ. ಸೊ ಆದಷ್ಟು ಸೋಷಿಯಲ್ ಮೀಡಿಯಾನ ಎಷ್ಟು ಬೇಕು ಅಷ್ಟು ಮಾತ್ರ ಬಳಸಿ, ಇನ್ನೆಲ್ಲ ಕೆಲಸದ ಕಡೆ, ಓದೋದ್ರ ಕಡೆ ಫೋಕಸ್ ಮಾಡಿ. ತುಂಬಾ ಒಳ್ಳೆಯದಾಗುತ್ತೆ.